ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಮೂಹಿಕವಾಗಿ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡಿದಾಗ ಅನಂತವಾದ ಅತ್ಯದ್ಭುತವಾದ ಶಕ್ತಿ, ಚೈತನ್ಯ, ಆ ತರಂಗಗಳು ಅಲ್ಲಿ ಓಡಾಡ್ತಾ ಇರುತ್ತೆ. ವಿಶ್ವಕ್ಕೆ ಒಳ್ಳೇದಾಗ್ಬೇಕು, ಕುಟುಂಬಕ್ಕೆ ಒಳ್ಳೇದಾಗ್ಬೇಕು, ಸಮಾಜಕ್ಕೆ ಒಳ್ಳೇದಾಗ್ಬೇಕು, ಎಲ್ಲ ಕಡೆಯೂ ಸಹ ಸೌಖ್ಯ ಇರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತಕ್ಕಂಥ ಎಲ್ಲರೂ ಸಹ ಲಲಿತಾ ಸಹಸ್ರನಾಮವನ್ನು ಪ್ರತಿನಿತ್ಯ ಪಾರಾಯಣ ಮಾಡ್ಬೇಕಾಗುತ್ತೆ. ಜೊತೆಗೆ ಸಾಮೂಹಿಕವಾಗೂ ಸಹ ಪಾರಾಯಣ ಮಾಡ್ಬೇಕಾಗುತ್ತೆ. ಅಂದ್ರೆ ಲೋಕ ಕಲ್ಯಾಣ ಅಂತ ನಾವೇನ್ ಬಾಯಲ್ಲಿ ಇರ್ತೀವಿ, ಬರೀ ಹೇಳೋದಲ್ಲ, ಆ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಹೇಳೋದಷ್ಟೇ ಅಲ್ಲ, ಲಲಿತಾ ಸಹಸ್ರನಾಮದಲ್ಲಿ ಎಷ್ಟೊಂದು ವಿಚಾರವನ್ನ ನಾವು ತಿಳ್ಕೊಂಡಿರ್ತೀವಿ, ಕಲ್ತಿರ್ತೀವಿ, ಅರ್ಥವನ್ನ ತಿಳಿದು ನಡ್ಕೊಳ್ತಾ ಇರ್ತೀವಿ. ಅಮ್ಮನವ್ರ ಕೃಪೆಯಿಂದ ಎಷ್ಟೋ ಒಳ್ಳೆ ಕೆಲಸಗಳಾಗಿರುತ್ತೆ, ಅನ್ಕೊಂಡಿದ್ದ ಸಂಕಲ್ಪಗಳು ನೆರವೇರುತ್ತೆ, ಕಷ್ಟಗಳು, ವ್ಯಾಧಿಗಳು, ರೋಗಗಳು ಎಲ್ಲವೂ ಸಹ ದೂರ ಆಗಿರುತ್ತೆ. ಅಂತಹ ಒಂದು ವಿಚಾರದಲ್ಲಿ ಲಲಿತಾ ಸಹಸ್ರನಾಮವನ್ನು ಸಾಮೂಹಿಕವಾಗಿ ಪಾರಾಯಣ ಮಾಡುವಂತಹ ಕಾರ್ಯವನ್ನ, ಅಂದ್ರೆ ನಾವು ಏನ್ ಪಡ್ಕೊಂಡಿರ್ತೀವೋ ಭಗವಂತನ ಕೃಪೆಯಿಂದ ಅದನ್ನ ಲೋಕಕ್ಕೆ ಸ್ವಲ್ಪ ವಿನಿಯೋಗ ಮಾಡ್ಬೇಕು. ಅಂದ್ರೆ ಸಮಾಜದ ಋಣವನ್ನು ಸಹ ತೀರ್ಸ್ಬೇಕಲ್ವ. ಎಷ್ಟೆಷ್ಟೋ ತೊಂದರೆಗಳಾಗ್ತಾ ಇರುತ್ತೆ ದೇಶದಲ್ಲಿ, ಅಥವಾ ಈಗ ಬರಗಾಲ ಬರ್ತಾ ಇರುತ್ತೆ, ಅಥವಾ ಏನು ಫ್ಲಡ್ಸ್ ಆಗ್ತಾ ಇರುತ್ತೆ. ಸೊ ಇಂಥ ವಿಚಾರಗಳಲ್ಲಿ ಅಥವಾ ಇನ್ಯಾವುದೋ ಒಂದು ತೊಂದರೆಗಳಾಗ್ತಾ ಇರುತ್ತೆ, ಜನರಿಗಿರ್ಬೋದು, ಪ್ರಾಣಿಗಳಿಗಿರ್ಬಹುದು. ಅಂದ್ರೆ ಸಹಸ್ರನಾಮದಲ್ಲಿ ಬಂದಿರೋ ರೀತಿನಲ್ಲಿ ಆದಿ ದೈವಿಕ, ಆದಿ ಭೌತಿಕ, ಆಧ್ಯಾತ್ಮಿಕ ಆ ಮೂರು ಬಗೆಯಲ್ಲಿ ಒಂದು ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಅಂಥದ್ದೆಲ್ಲವೂ ಸಹ ನಿವಾರಣೆ ಆಗ್ಬೇಕು, ಎಲ್ಲರೂ ತುಂಬಾ ಚೆನ್ನಾಗಿರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಲಲಿತಾ ಸಹಸ್ರನಾಮದಲ್ಲಿರ್ತಕ್ಕಂಥ ಶಕ್ತಿಯ ಅರಿವು ಆಗ್ಬೇಕು. ಎಲ್ಲ ಸಮಸ್ಯೆಗಳಿಗೂ ಅದರಲ್ಲಿ ಪರಿಹಾರ ಇದೆ, ಇದರಿಂದ ಎಲ್ಲದಕ್ಕೂ ಒಳ್ಳೇದ್ ಮಾಡ್ಕೊಳ್ಬಹುದು ಅನ್ನೋ ಸಾರ ಅತ್ಯದ್ಭುತವಾಗಿ ಅದರಲ್ಲಿ ಇರ್ತಕ್ಕಂಥದ್ದು, ಅಡಕವಾಗಿರ್ತಕ್ಕಂಥದ್ದು, ಅದನ್ನ ಎಲ್ಲರೂ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ antarmana ಮೈಸೂರಿನಲ್ಲಿ ಸಹ ಲಲಿತಾ ಸಹಸ್ರನಾಮ ಸಾಮೂಹಿಕ ಪಾರಾಯಣವನ್ನ ಹಮ್ಮಿಕೊಂಡಿದೆ. ಅಂದ್ರೆ ಜನರು ತುಂಬಾ ಜನ ಓದ್ತಾ ಇದ್ದಾರೆ, ಅದನ್ನ ಪಾರಾಯಣವನ್ನ ಮಾಡ್ತಾ ಇದ್ದಾರೆ. ಅದೇ ಯಾವ ರೀತಿ, ಯಾವಾಗ, ಎಲ್ಲಿ, ಹೇಗೆ ಎಷ್ಟೊಂದು ಆ ಸಾಮೂಹಿಕವಾಗಿ ಪಾರಾಯಣ ಮಾಡ್ತಾ ಇದ್ರು ಸಹ ಒಂದು ಒಳ್ಳೆಯ ಉದ್ದೇಶ ಅಂತ ಅನ್ಕೊಂಡು ಸಹ ಇನ್ನಷ್ಟು ಇನ್ನಷ್ಟು ಆ ಕಾರ್ಯಗಳನ್ನು ಹೆಚ್ಚು ಮಾಡುವಂತಹ ಮನಸ್ಸು ಉಂಟಾಗ್ಬೇಕು. ಇದು ಲೋಕಕ್ಕೆ ಅರ್ಪಣೆ ಆಗ್ಬೇಕು. ಸಾಕ್ಷಾತ್ ಪರಮೇಶ್ವರಿಯ ಜೊತೆ ಇರ್ತಕ್ಕಂಥ ಅರವತ್ನಾಲ್ಕು ಕೋಟಿ ದೇವತೆಗಳ ಅನುಗ್ರಹ ಎಲ್ಲರಿಗೂ ಸಿಗ್ಬೇಕು. ಎಲ್ಲೂ ತಪ್ಪುಗಳು ನಡಿಬಾರ್ದು, ತೊಂದರೆ ಆಗ್ಬಾರ್ದು, ಎಲ್ಲೆಲ್ಲೋ ಸಮಸ್ಯೆಗಳ ಪರಿಹಾರ ಹುಡುಕ್ಬಾರ್ದು. ಆದ್ರ ಆದ್ರೆ ಎಲ್ಲಾ ಲಲಿತಾ ಸಹಸ್ರನಾಮದಲ್ಲಿ ಇದೆ. ಅದನ್ನ ಪಠನೆ ಮಾಡ್ತಾ, ಅಮ್ಮನವರಲ್ಲಿ ಸಂಕಲ್ಪವನ್ನ ಮಾಡ್ಕೊಳ್ತಾ, ಅಮ್ಮನ ಪಾದಕ್ಕೆ ಆ ಶರಣಾಗತಿ ಹಾಕ್ತಾ, ಆ ಒಂದು ವಿಚಾರವನ್ನ ನಾವು ತಿಳ್ಕೊಳ್ತಾ ಒಳ್ಳೇದನ್ನ ಮಾಡ್ಬೇಕು. ನಮ್ಮಲ್ಲಿರ್ತಕ್ಕಂಥ ಚೈತನ್ಯ ಜಾಸ್ತಿ ಆಗ್ಬೇಕು. ಯಾವ ರೀತಿ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಅಂತ ನಾವು ಒಳಗಡೆಯಿಂದ ಆವಿರ್ಭವಿಸ್ಬೇಕು. ನಮ್ಮಲ್ಲಿರ್ತಕ್ಕಂಥ ದೈವ ಶಕ್ತಿ ಅಂದ್ರೆ ದೇವತಾ ಕಾರ್ಯಕ್ಕೋಸ್ಕರ, ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ದೈವ ಗುಣಗಳು ಆಚೆ ಬಂದಾಗ ನಾವ್ ಎಲ್ಲೇ ಇದ್ರೂ ಎಲ್ಲರಿಗೂ ಒಳ್ಳೇದಾಗ್ತಾ ಇರುತ್ತೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ರು ಸಹ ಪ್ರಯತ್ನವನ್ನ ಮಾಡ್ಬೇಕಾಗುತ್ತೆ. ಒಬ್ಬ ವ್ಯಕ್ತಿ ಲಲಿತಾ ಸಹಸ್ರನಾಮನ ಹೇಳ್ತಾ ಇದ್ದಾರೆ ಅಂತಂದ್ರೆ ಆ ವ್ಯಕ್ತಿ ಆ ವ್ಯಕ್ತಿಯ ಸುತ್ತಮುತ್ತ ಕುಟುಂಬ ಇರ್ಬೋದು, ಪರಿಸರ ಇರ್ಬೋದು, ವಾತಾವರಣ ಇರಬಹುದು, ಅಥವಾ ಸಮಾಜ ಇರ್ಬೋದು, ಎಲ್ಲದರಲ್ಲೂ ಸಹ ಒಳ್ಳೇದಾಗ್ಬೇಕಾಗುತ್ತೆ. ಹಾಗೆ ಆ ಸಹಸ್ರನಾಮವನ್ನ ಹೇಳ್ಬೇಕು. ಅಷ್ಟು ಅದ್ಭುತ ಇದೆ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ನಾವು ಇಚ್ಛೆ, ನಮ್ಮಲ್ಲಿ ಇಚ್ಛೆ ಬಲವಾಗ್ಬೇಕು, ನಾವೇನಾಗ್ಬೇಕು, ಹೇಗಿರ್ಬೇಕು, ಅಮ್ಮನವರ ಕೃಪೆಗೆ ಹೇಗೆ ಒಳಗಾಗ್ಬೇಕು, ಯಾವ ಒಂದು ವಿಚಾರಕ್ಕೆ ಜನ್ಮವನ್ನ ಪಡ್ಕೊಂಡ್ ಬಂದಿದೀವಿ, ಏನ್ ಮಾಡ್ಬೇಕು, ಹೇಗೆ ತೃಪ್ತಿಕರವಾದ ಜೀವನವನ್ನ ಮಾಡ್ಬೇಕು, ಈ ಜೀವನವನ್ನ ಸಾಫಲ್ಯ ಹೇಗ್ ಮಾಡ್ಕೊಳ್ಬೇಕು, ಯಾವುದೇ ತೊಂದರೆ ಕಷ್ಟಗಳು ಬಂದಾಗ ಎದುರಿಸ್ಬೇಕು, ಅದನ್ನ ಅದರಿಂದ ಓಡೋಗ್ಬಾರ್ದು. ಪಲಾಯನವಾದ ತುಂಬಾ ಕೆಟ್ಟದ್ದು, ಅದ ಆ ರೀತಿ ಮಾಡಬಾರ್ದು. ಎಲ್ಲವನ್ನ ಎದುರಿಸಿ ಭಯಮುಕ್ತರಾಗಿ, ಆತಂಕ ಒತ್ತಡ ಮುಕ್ತರಾಗಿ, ಖಿನ್ನತೆಯಿಂದ ದೂರವಿದ್ದು ಎಲ್ಲವನ್ನ ಪಡ್ಕೊಳ್ಬೇಕು. ತಮಗೆ ಏನ್ ಇಚ್ಛೆಯನ್ನ ಪಡ್ತಾರೋ ಆ ಇಚ್ಛೆಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ಜ್ಞಾನವನ್ನ ಅಭಿವೃದ್ಧಿ ಮಾಡ್ಕೊಳ್ಬೇಕು. ಆ ಜ್ಞಾನ ಅನ್ನೋದೇ ವೃದ್ಧಿ ಆಗ್ಬೇಕಾದ್ರೆ ಇಚ್ಛೆ ಬಲವಾಗಿರ್ಬೇಕು. ಇಚ್ಛೆ ಬಲವಾಗಿ ಇಚ್ಛೆ ನೆರವೇರ್ಬೇಕು ಅಂತಂದ್ರೆ ಜ್ಞಾನ ಇರ್ಬೇಕು. ಅಂತಹ ಜ್ಞಾನಕ್ಕೋಸ್ಕರ ಪರಮೇಶ್ವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು. ಯಾವ ರೀತಿ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಬೇಕು. ಜ್ಞಾನವನ್ನ ಪಡ್ಕೊಂಡು ಇಚ್ಛೆಯನ್ನ ಬಲಪಡಿಸ್ಕೊಳ್ಬೇಕು. ಆಗ್ಬೇಕು ಅನ್ನೋದಾದ್ರೆ ಕ್ರಿಯಾಶಕ್ತಿ ರೂಪದಲ್ಲಿ, ಅಂದ್ರೆ ಕ್ರಿಯೆಯನ್ನ ಮಾಡ್ಬೇಕು, ಅಂದ್ರೆ ಕೆಲಸವನ್ನ ಮಾಡ್ಬೇಕು, ಕಾರ್ಯವನ್ನ ಮಾಡ್ಬೇಕು. ಏನು ಜ್ಞಾನ ಬರ್ತಾ ಇದೆಯೋ ಆ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗ್ಬೇಕು. ಹೇಗ್ ಮಾಡ್ಬೇಕು, ಹೇಗಿರ್ಬೇಕು, ಹೇಗ್ ನೋಡ್ಕೊಳ್ಬೇಕು, ಯಾವ್ದನ್ ಮಾಡ್ರೆ ಒಳ್ಳೇದು, ಯಾವ್ದ್ ಮಾಡ್ಬಾರ್ದು ಅನ್ನೋ ತಿಳುವಳಿಕೆಯಿಂದ ಮುಂದೆ ಹೆಜ್ಜೆ ಇಟ್ಟಾಗ ನಮ್ಮ ಇಚ್ಛೆ ಅನ್ನೋದು ನೆರವೇರ್ಬಿಡುತ್ತೆ. ಅದಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ ಜಾಸ್ತಿ ಮಾಡ್ಕೊಳ್ಬೇಕು, ನಮ್ಮಲ್ಲಿರ್ತಕ್ಕಂಥ ಅಂತಃಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಲಲಿತಾ ಸಹಸ್ರನಾಮ ತುಂಬಾ ಒಳ್ಳೆಯ ಪರಿಣಾಮವನ್ನ ಬೀರ್ತಾ ಇರುತ್ತೆ. ಹಾಗಾಗಿ ಅದ್ರಲ್ಲಿ ಬಂದಿರ್ತಕ್ಕಂಥ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಈ ನಾಮದ ರೀತಿನಲ್ಲಿ ಲಲಿತಾ ಸಹಸ್ರನಾಮವನ್ನ ಹೇಳ್ಕೊಡ್ತಾ antarmana ದಲ್ಲಿ ಸಾವಿರಾರು ಜನಕ್ಕೆ ಮಾರ್ಗವನ್ನ ತೋರಿಸ್ತಾ ತಮ್ಮ ಸಾಮರ್ಥ್ಯದಿಂದಲೇ ಎಲ್ಲವನ್ನ ಸಾಧಿಸಬಹುದು. ಅದು ಸಹಸ್ರನಾಮವನ್ನ ಹೇಳ್ತಾ ಹೇಳ್ತಾ ತಮ್ಮ ವಾಕ್ಚಾತುರ್ಯವನ್ನು ಜಾಸ್ತಿ ಮಾಡ್ಕೊಳ್ಬಹುದು. ಆ ನಿಟ್ಟಿನಲ್ಲಿ ಜ್ಞಾನವನ್ನ ಬೆಳೆಸ್ಕೊಳ್ಬಹುದು. ಹಾಗೆ ದುಡಿಯುವಂತ ಶಕ್ತಿಯನ್ನ ಪಡ್ಕೊಳ್ಳೋದು, ಹಾಗೆ ಯಾವ ರೀತಿ ಪ್ರಪಂಚವನ್ನ, ಸಮಾಜವನ್ನ, ನಮ್ಮ ಕುಟುಂಬವನ್ನ ನೋಡ್ಕೊಳ್ಬೇಕು, ಏನ್ ತಪ್ಪು ನಡೀತಾ ಇದೆ, ಯಾವ ನಿಟ್ಟಿನಲ್ಲಿ ಆಲೋಚಿಸಿ ನಿರ್ಧಾರಗಳನ್ನ ತಗೊಳ್ಬೇಕು, ಅಂತಃಶಕ್ತಿ ಅಂದ್ರೆ ಏನು, ಆತ್ಮಸ್ಥೈರ್ಯ ಅಂತಂದ್ರೆ ಏನು, ಹೇಗೆ ಅದನ್ನ ಮೈಗೂಡಿಸ್ಕೊಂಡು ಜೀವನದ ಮೌಲ್ಯಗಳನ್ನ ಜಾಸ್ತಿ ಮಾಡ್ಕೊಂಡು ವ್ಯಕ್ತಿತ್ವ ವಿಕಸನವನ್ನ ಮಾಡ್ಕೊಳ್ತಾ, ಸೋತ್ರು ಗೆದ್ರು ಭಗವಂತನ ಕೃಪೆಯಿಂದ ಇದು ಎಲ್ಲವೂ ಒಳ್ಳೇದ ಆಗ್ತಾ ಇದೆ ಅನ್ನೋ ಭಾವವನ್ನ ಜಾಸ್ತಿ ಮಾಡ್ಕೊಳ್ತಾ, ಅನ್ಕೊಂಡಿದ್ದನ್ನ ಸಾಧಿಸ್ತಾ, ತಮಗೂ ಒಳ್ಳೇದ್ ಮಾಡ್ಕೊಳ್ತಾ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವಂತಹ ನಿಟ್ಟಿನಲ್ಲಿ ಈ ದೇಹ, ಈ ಆತ್ಮವನ್ನ ಹೇಗೆ ಸಾರ್ಥಕ ಮಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ antarmana ಇವತ್ತವರೆಗೂ ನಡ್ಸ್ಕೊಂಡ್ ಬರ್ತಾ ಇದೆ.
ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಸಹ ಲಲಿತಾ ಸಹಸ್ರನಾಮ ಕಲೀಲಿ. ಪರಿಹಾರ ಹೊರಗಡೆ ಕಡಿಮೆ ಇರುತ್ತೆ, ಆದ್ರೆ ನಮ್ಮಲ್ಲೇ ಜಾಸ್ತಿ ಇರುತ್ತೆ. ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಸಹಸ್ರನಾಮವನ್ನ ಹೇಳ್ತಾ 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 ಜಿಜ್ಞಾಸೆ ಅನ್ನೋದು ಬರುತ್ತೆ, ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇರುತ್ತೆ, ಪ್ರಯೋಗಗಳು ಜಾಸ್ತಿ ಮಾಡ್ಕೊಳ್ಳುವಂತಹ ಒಂದು ಆಲೋಚನೆ ಬಂದು ಎಲ್ಲವೂ ಸಹ ಒಳ್ಳೇದಾಗಕ್ಕೆ ಶುರು ಆಗುತ್ತೆ. ಏನಿದ್ರು ಏನಿಲ್ಲಾದ್ರೂ ತುಂಬಾ ಚೆನ್ನಾಗಿ ಬದುಕುವಂತ ಕಲೆ, ಅಂತಹ ಧೈರ್ಯ ಬಂದ್ಬಿಡುತ್ತೆ. ಒಂದ್ ಹೆಜ್ಜೆ ಇಡೋಕ್ಕಿಂತ ಮುಂಚೆ ಅಮ್ಮನವರ ಕೃಪೆಯಿಂದ ಅಂತಹ ಒಂದು ಅದ್ಭುತ ಜ್ಞಾನ ಬಂದ್ಬಿಟ್ಟಿರುತ್ತೆ. ಜ್ಞಾನದಿಂದಲೇ ಎಲ್ಲವನ್ನ ಪಡ್ಕೊಳ್ಬಹುದು. ಸೋತ್ರು, ಗೆದ್ರು, ಇದ್ರು, ಇಲ್ದಿದ್ರು ಸಮಭಾವದಲ್ಲಿ ಎಲ್ಲರೊಟ್ಟಿಗೆ ಹೆಜ್ಜೆಯನ್ನ ಹಾಕ್ತಾ, ಎಲ್ಲರಲ್ಲೂ ಪ್ರೀತಿಯನ್ನ ತೋರಿಸ್ತಾ, ಎಲ್ಲರಿಗೂ ಗೌರವವನ್ನ ಕೊಡ್ತಾ, ಯಾರಲ್ಲೂ ಭೇದ ಭಾವ ಇಲ್ಲದೆ ಎಲ್ಲವೂ ಆ ಪರಮೇಶ್ವರಿಯ ಕೃಪೆಯಿಂದ ಅಂತ ನೋಡುವಂತಹ ದೃಷ್ಟಿ ನಮ್ಮದಾಗುತ್ತೆ. ನಿಸ್ವಾರ್ಥ ಭಾವ, ನಿಸ್ವಾರ್ಥ ಪ್ರೀತಿ, ನಿಷ್ಕಲ್ಮಶವಾದ ಒಂದು ಜೀವನ ನಡೆಸ್ತಾ, ನಿರ್ಗುಣರಾಗಿ, ನಿರ್ವಿಕಲ್ಪರಾಗಿ, ಮೃತ್ಯು, ಜನನ ಅಥವಾ ಈ ಜರ, ವ್ಯಾಧಿ, ದುಃಖ, ಮರಣ ಇದ್ಯಾವುದರ ಭಯ ಇಲ್ಲದೆ ಆರಾಮಾಗಿ ಸಂತೋಷವಾಗಿ ಇರೋವರೆಗೂ ನೆಮ್ಮದಿಯ ಸಂತೃಪ್ತಿಯ ಜೀವನವನ್ನು ಸಾಗಿಸ್ಬೇಕು ಆ ಅಂತಹ ಅನ್ಕೊಳ್ತಾ ಇರ್ತಾರಲ್ಲ, ಆ ನಿಟ್ಟಿನಲ್ಲಿ ಅಮ್ಮನವರ ಆಶೀರ್ವಾದ ಸಿಕ್ಬಿಡುತ್ತೆ. ನೆಮ್ಮದಿಯ ಸಮಾಧಾನವಾದ ಜೀವನ ಮಾಡ್ಬೇಕು ಅಂತ ಪ್ರಯತ್ನ ಪಡೋರೆಲ್ಲರೂ ಸಹ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಹೋಗ್ತಾರೆ. antarmana ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸ್ಬೇಕು. ಇದರಿಂದ ಲೋಕಕ್ಕೂ ಒಳ್ಳೇದಾಗ್ಬೇಕು, ಸ್ವತಃ ಅವ್ರಿಗೂ ಒಳ್ಳೇದಾಗ್ಬೇಕು ಅಂತ ಹೇಳಿ ಮೈಸೂರಿನಲ್ಲಿ ಈಗ ಪಾರಾಯಣವನ್ನ ಇಟ್ಕೊಂಡಿದೀವಿ. ಹಾಗೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆಯಲ್ಲೂ ಸಹ ಹಮ್ಮಿಕೊಳ್ತಾ ಇರುತ್ತೆ. ಎಲ್ಲರೂ ಭಾಗವಹಿಸಿ, ಎಲ್ಲಿರ್ತಾರೋ ಅಲ್ಲೇ ಪಾರಾಯಣವನ್ನು ಮಾಡಿ ಭಾಗವಹಿಸಕ್ಕಾಗ್ಲಿಲ್ಲ ಅಂತಂದ್ರೆ ಇಡೀ ಆ ಪ್ರಕೃತಿ ಅದನ್ನ ಕೇಳಿಸ್ಕೊಳ್ತಾ ಇರುತ್ತೆ. ಅಮ್ಮನವರ ಕೃಪೆಗೆ ಎಲ್ಲರೂ ಒಳಗಾಗ್ಬೋದು. ನಾವು ಮಾಡ್ತಕ್ಕಂತಹ ಕಿರು ಸೇವೆ ನಿಸ್ವಾರ್ಥ ಸೇವೆ ಅಂತ ಅನ್ಕೊಂಡು ಎಲ್ಲರೂ ಮಾಡ್ಬೇಕು. ಇದು ನಾವು ಕಲ್ತಿರೋದನ್ನ, ನಾವು ಪಡ್ಕೊಂಡಿರೋದನ್ನ ಸಮಾಜಕ್ಕೆ ಒಂದು ಸ್ವಲ್ಪ ಆ ಋಣವನ್ನ ತೀರಿಸಿ ಹೋಗುವಂತ ಪ್ರಯತ್ನವನ್ನು ಸಹ ಮಾಡ್ಕೊಳ್ಬೇಕಾಗುತ್ತೆ. ಹೇಗೆಗೋ ಅಲ್ಲ, ನಿಷ್ಕಲ್ಮಶವಾಗಿ ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಹೇಳ್ಬೇಕಾಗುತ್ತೆ. ಅಂದ್ರೆ ಹೇಳುವಾಗ ಮನಸ್ಸು, ಆ ಹೇಳ್ತಕ್ಕಂಥ ಸ್ತೋತ್ರ, ನಮ್ಮ ಭಾವ ಎಲ್ಲ ಒಟ್ಟಾಗಿರ್ಬೇಕಾಗುತ್ತೆ. ಆ ರೀತಿ ದೃಢವಾಗಿ ಕೂತ್ಕೊಂಡು ಹೇಳ್ಬೇಕು. ಅರ್ಧ ಗಂಟೆ ಕೂತು ಹೇಳ್ತಾ ಇದ್ರೆ ಎಲ್ಲ ಕಡೆ ಅದರ ತರಂಗಗಳು ಎದ್ದು ಪ್ರಕೃತಿಯ ಬ್ರಹ್ಮಾಂಡದ ಒಂದು ಅನುಗ್ರಹ, ಅಲ್ಲಿಂದ ಬರ್ತಕ್ಕಂತಹ ಧನಾತ್ಮಕವಾದ ಕಂಪನಗಳು ಎಲ್ಲ ಕಡೆಯೂ ಹರಿಬೇಕು. ಎಲ್ಲರಿಗೂ ಅದರ ಅನುಭವ ಆಗ್ಬೇಕು.
ಆ ಪ್ರಯತ್ನವನ್ನ ಎಲ್ಲರೂ ಮಾಡೋಣ, ನಿಷ್ಠೆಯಿಂದ ಮಾಡೋಣ. ಯಾರಿಗೋಸ್ಕರನೂ ಅಲ್ಲ, ಸ್ವಂತ ಸ್ವಾರ್ಥಕ್ಕೋಸ್ಕರ ಆಲೋಚನೆ ಮಾಡದೆ ಎಲ್ಲ ಒಂದು ಒಳ್ಳೇದಕ್ಕೋಸ್ಕರ. ಅಂದ್ರೆ ಮನುಷ್ಯ ತನಗೂ ಒಳ್ಳೇದ್ ಮಾಡ್ಕೊಂಡು ತನಗ್ ಮಾಡ್ಕೊಂಡ್ರೆ ತಾನೇ ಮಿಕ್ಕಿದವ್ರಿಗೆ ಮಾಡಕ್ಕಾಗೋದು. ಹಾಗಾಗಿ ಕಲಿಯುವಂತ ಪ್ರಯತ್ನ ಮಾಡ್ತಾ ಹೇಳ್ತಾ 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 ಅದ್ಭುತವಾದ ಶಕ್ತಿಯನ್ನ ತುಂಬಿಕೊಳ್ತಾ, ಆಂತರಿಕ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ತಾ, ಅಲ್ಲಿರ್ತಕ್ಕಂಥ ಸಾಮರ್ಥ್ಯದಿಂದಲೇ ಎಲ್ಲವನ್ನು ಪಡ್ಕೊಳ್ಳುವಂತಹ ಭಾಗ್ಯ ಲಲಿತಾ ಸಹಸ್ರನಾಮದಲ್ಲಿದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಿ. ಸಹಸ್ರನಾಮ ನಮಗೆ ಒಂದು ಜ್ಞಾನ ಭಂಡಾರ, ಒಂದು ನಿಜವಾದ ಒಂದು ಶಕ್ತಿ ಚೈತನ್ಯ. ಅದರಲ್ಲಿರ್ತಕ್ಕಂಥ ಸಾರವನ್ನ ನಾವು ಅರ್ಥ ಸಮೇತ ತಿಳ್ಕೊಂಡ್ಬಿಟ್ರೆ ನಿಜವಾಗ್ಲೂ ಪ್ರತಿಯೊಂದು ಕುಟುಂಬ ಚೆನ್ನಾಗಿರುತ್ತೆ, ಪ್ರತಿಯೊಂದು ಮಗು ಚೆನ್ನಾಗಿರುತ್ತೆ. ಹದಿಹರೆಯದಲ್ಲಿ ಬಂದಿರ್ತಕ್ಕಂಥ ಕೆಟ್ಟ ಚಟ ಹಠ ಇದೆಲ್ಲವೂ ಸಹ ದೂರ ಆಗ್ಬಿಡುತ್ತೆ. ಎಲ್ಲರೂ ಕಲಿಬೇಕು, ಎಲ್ಲರೂ ಹೇಳ್ಬೇಕು, ಅದರ ಅರ್ಥವನ್ನ ತಿಳ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಅವ್ರು ಅದನ್ನು ಅಳವಡಿಸ್ಕೊಳ್ಳುವಂತಹ ಒಂದು ಮಾರ್ಗವನ್ನ antarmana ತೋರಿಸ್ತಾ ಇದೆ. ಎಲ್ಲರೂ ಚೆನ್ನಾಗಿರ್ಬೇಕು. ತಂದೆ ತಾಯಿಯರು ಮಕ್ಕಳ ವಿಚಾರದಲ್ಲಿ ಎಷ್ಟೊಂದು ನೋವು ಪಡ್ತಾ ಇರ್ತಾರೆ. ಯಾವ ಒಂದು ಸಮಸ್ಯೆಗೆ ಪರಿಹಾರ ಸಿಗದೇ ಇದ್ರೆ ಹೊರಗಡೆ ಲಲಿತಾ ಸಹಸ್ರನಾಮದಲ್ಲಿ ಖಂಡಿತ ಪರಿಹಾರ ಇದೆ ಪ್ರತಿಯೊಂದು ಸಮಸ್ಯೆ. ಇಂಥದಕ್ಕೆ ಇಲ್ಲ ಅಂತ ಹೇಳೋಂಗಿಲ್ಲ. ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲ ರಂಗಗಳಲ್ಲೂ, ಎಲ್ಲ ಕ್ಷೇತ್ರಗಳಲ್ಲೂ ಏನೆಲ್ಲ ಸಾಧಿಸ್ಬೇಕು, ಏನೆಲ್ಲ ಆಗ್ಬೇಕು ಅಂತ ಬಯಸ್ತಾ ಇರ್ತಾರೋ ಅವರೆಲ್ಲರೂ ಸಹ ಶೈಕ್ಷಣಿಕವಾಗಿಯೂ ಸಹ ಎಲ್ಲ ರಂಗಗಳಲ್ಲೂ, ಎಲ್ಲ ಕ್ಷೇತ್ರಗಳಲ್ಲೂ ಸಹ ಅಭಿವೃದ್ಧಿಯನ್ನ ತರ್ತಕ್ಕಂತಹ, ಎಲ್ಲರಲ್ಲೂ ಒಂದು ಧರ್ಮ ನ್ಯಾಯವನ್ನ ತರ್ತಕ್ಕಂತಹ ಅಂತಹ ಒಂದು ಸುಭದ್ರವಾದ, ಸುಸ್ಥಿರವಾದ, ಹಾಗೆ ತೃಪ್ತಿಕರವಾದ ಜೀವನವನ್ನು ಮಾಡ್ಬೇಕು. ಯಾಕೆ ಮಾಡಬಾರ್ದು? ಲಲಿತಾ ಸಹಸ್ರನಾಮ ಪ್ರತಿಯೊಂದು ಮನೆಯಲ್ಲೂ ಪಾರಾಯಣ ಮಾಡ್ಬೇಕು, ಪ್ರತಿಯೊಬ್ರು ಹೇಳ್ತಾ ಹೋಗ್ಬೇಕು. ಅದರಲ್ಲೂ ವಿದ್ಯಾರ್ಥಿಗಳು ಇದನ್ನ ಕಲಿಬೇಕು. ಮಕ್ಕಳು ಕಲ್ತು ಬಿಟ್ರೆ ಅವರ ಮುಂದಿನ ಜೀವನ, ಅವರ ಉದ್ಯೋಗ ಇರ್ಬೋದು, ಅವರ ವ್ಯಾಪಾರ ಇರ್ಬೋದು, ಅವರ ಮದುವೆ ಇರ್ಬೋದು, ಅವರ ಮುಂದಿನ ಸಂತಾನ ಇರ್ಬೋದು, ಎಲ್ಲದರಲ್ಲೂ ಸಹ ಮೇಲ್ಮಟ್ಟಕ್ಕೆ ಹೋಗುವಂತಹ ಒಂದು ಅನುಗ್ರಹ ಅಮ್ಮನವರಿಂದ ಆಗ್ಬಿಡುತ್ತೆ. ಕೆಟ್ಟ ದಾರಿಗೆ ಯಾರು ತುಳಿಯಕ್ಕೆ ಅಮ್ಮನವ್ರು ಬಿಡೋದಿಲ್ಲ, ಕೆಟ್ಟ ವ್ಯಕ್ತಿಗಳು ಬರಕ್ಕೆ ಬಿಡೋದಿಲ್ಲ, ಕೆಟ್ಟ ನಿರ್ಧಾರಗಳನ್ನ ತಗೊಳ್ಳೋದಿಲ್ಲ, ಕೆಟ್ಟ ಚಟಕ್ಕೆ ಬಲಿ ಆಗೋದಿಲ್ಲ. ಇದು ಅಪ್ಪಟ ಸತ್ಯ. ಪ್ರತಿಯೊಂದು ಮಕ್ಕಳು ಕಲಿಬೇಕು ಇದನ್ನು. ಟೀನೇಜ್ ಅಂತ ಏನ್ ಹೇಳ್ತೀವಿ, ವಯಸ್ಕ ಹದಿಹರೆಯ ವಯಸ್ಸು ಅಂತ ಏನ್ ಹೇಳ್ತೀವಿ, ಆ ಸಮಯದಲ್ಲಿ ಎಲ್ಲರೂ ಕಲ್ತಿ ಕಲಿಬೇಕು. ಅದಕ್ಕಿಂತ ಮುಂಚೆ ಕಲ್ತ್ರೆ ಇನ್ನೂ ಒಳ್ಳೇದು. ಸರಿ ತಪ್ಪುಗಳ ನಿರ್ಧಾರ ಮಾಡುವಂತ ಶಕ್ತಿ ಅವ್ರಿಗೆ ಬರುತ್ತೆ. ಪ್ರತಿಯೊಬ್ಬ ತಂದೆ ತಾಯಿ ಸಹ ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಳ್ಬೇಕು. ತಮ್ಮ ಮಕ್ಕಳಿಗೆ ಏನೆಲ್ಲ ಆ ಶಿಕ್ಷಣವನ್ನ ಕೊಡ್ತಾ ಇದ್ದಾರೋ, ಏನೆಲ್ಲ ಅವ್ರಿಗೆ ಆಸ್ತಿಯೇನೋ, ಅವ್ರು ಏನೆಲ್ಲ ಅವರ ಆಸೆಗಳನ್ನ ಪೂರೈಸ್ತಾ ಇದ್ದಾರೋ, ಅದರ ಜೊತೆಗೆ ಲಲಿತಾ ಸಹಸ್ರನಾಮವನ್ನ ಕಲಿಸುವಂತಹ ಒಂದು ಧ್ಯೇಯವನ್ನ ಇಟ್ಕೊಂಡು ಏನೆಲ್ಲ ಕೊಟ್ಟರು ಸಹ ಅದನ್ನ ಉಳಿಸ್ಕೊಳ್ಳುವಂತಹ, ಅದನ್ನ ಅವ್ರಿಗೆ ಸರಿಯಾದ ರೀತಿನಲ್ಲಿ ಅಳವಡಿಸ್ಕೊಂಡು ಮುಂದಕ್ಕೆ ಹೋಗೋ ರೀತಿನಲ್ಲಿ ಆಗಬೇಕು ಅನ್ನೋದಾದ್ರೆ, ಅದರಿಂದ ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಲಲಿತಾ ಸಹಸ್ರನಾಮವನ್ನ ತಂದೆ ತಾಯಿ ಮಕ್ಕಳಿಗೆ ಕಲಿಸ್ಲೇಬೇಕು. ಆಗ ಯಾವ ಚಿಂತೆನೂ ಇರೋದಿಲ್ಲ, ಯಾವ ಕೆಟ್ಟದಕ್ಕೂ ಮಕ್ಕಳು ಆಕರ್ಷಣೆಗೂ ಒಳಗಾಗೋದಿಲ್ಲ. ಕೆಟ್ಟ ಧೋರಣೆ ಬೇಡ. ನಮ್ಮ ಮಕ್ಕಳ ಕಲಿಯಲ್ಲ, ಸಮಯ ಇಲ್ಲ, ಅವ್ರ ಇಷ್ಟ ಇಲ್ಲ, ತಂದೆ ತಾಯಿ ಯಾವತ್ತೂ ಆ ಮಾತು ಹೇಳ್ಬಾರ್ದು. ಯಾವುದು ಮಕ್ಕಳಿಗೆ ಇಷ್ಟ ಇರೋದಿಲ್ಲ, ಎಲ್ಲವೂ ಬಲವಂತದಿಂದನೇ ಮಾಡಿಸೋದು. ವಿದ್ಯಾಭ್ಯಾಸ ಇರಬಹುದು, ಒಳ್ಳೆ ವಿಚಾರಗಳನ್ನ ಮನನ ಮಾಡಿಸೋದಿರ್ಬೋದು, ಒಳ್ಳೆ ಸಂಸ್ಕಾರವನ್ನಿರ್ಬೋದು, ಎಲ್ಲವನ್ನು ಸಹ ಬಲವಂತವಾಗಿ ಮಾಡ್ಬೇಕು. ಅದೆಲ್ಲ ಬಲವಂತ ಆಗದೆ ಅವ್ರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಲಲಿತಾ ಸಹಸ್ರನಾಮವನ್ನು ಅವ್ರು ಕಲಿಯುವಂತಹ ಒಂದು ಉದ್ದೇಶವನ್ನ ತಂದೆ ತಾಯಿ ಇಟ್ಕೊಂಡು ಕಲಿಸುವ ಆಲೋಚನೆ ಅಷ್ಟೇ ಅಲ್ಲ, ಕಲಿಸ್ಲೇಬೇಕಾಗುತ್ತೆ. ತಂದೆ ತಾಯಿ ಈ ನಿಟ್ಟಿನಲ್ಲಿ ಎಚ್ಚೆತ್ಕೊಳ್ಬೇಕು. ತಮ್ಮ ಮಕ್ಕಳಿಗೆ ಇದೊಂದು ಮಾಡಿಸಿ ಪ್ರಯತ್ನ ಪೂರ್ವಕವಾಗಿ ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಯಾವ್ದು ಬೇಡ, ಅವ್ರು ಕಲಿಸ್ಬೇಕು, ಅವ್ರು ಚೆನ್ನಾಗ್ ಆಗ್ಬೇಕು, ಖಂಡಿತ ಚೆನ್ನಾಗ್ ಆಗ್ತಾರೆ. ಒಂದು ಒಂದು ಸಣ್ಣ ಪರಿವರ್ತನೆಗೆ ಒಳಗಾಗಿ ನೋಡಿ, ಒಂದು ಒಂದು ಸಂದೇಶವನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಈ ಕಾಳಜಿಯನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮಲ್ಲಿ ಎಷ್ಟು ಜನ ತಂದೆ ತಾಯಿ, ಎಷ್ಟು ಜನ ಮಕ್ಕಳು ಬರ್ತಾರೆ, ಅವರೆಲ್ಲರಿಗೂ ಸಹ ಇದೊಂದು ವಿಚಾರ ಗೊತ್ತಿದ್ರೆ ಅದರ ನಿಜವಾದ ಸತ್ವ ಲಲಿತಾ ಸಹಸ್ರನಾಮದ ಏನು ನಮ್ಗೆ ಅಮ್ಮನವ್ರು ಕೊಟ್ಟಿದ್ದಾರೆ, ಎಲ್ಲ ಜೀವನ ಪುಟ್ಟದಾಗ್ಲಿಂದ ಸಾಯೋರ್ಗೆ ಏನೆಲ್ಲ ಬೇಕು ಒಬ್ಬ ಮನುಷ್ಯನಿಗೆ ಎಲ್ಲವೂ ಕೊಟ್ಬಿಟ್ಟಿದ್ದಾರೆ. ಅದು ಹೇಳ್ತಾ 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 ಮನುಷ್ಯನೆಲ್ಲ ಹಾಗೆ ಬದಲಾವಣೆ ಬಂದ್ಬಿಡುತ್ತೆ. ಅದರ ಅರ್ಥವನ್ನ ತಿಳ್ಕೊಂಡಾಗ ಇನ್ನಷ್ಟು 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 ಬದುಕುವ ಛಲ, ಹುಮ್ಮಸ್ಸು, ಒಳಗಡೆ ಇರ್ತಕ್ಕಂಥ ಸಾಮರ್ಥ್ಯ, ಕ್ರಿಯಾಶೀಲತೆ, ಸೃಜನಶೀಲತೆ, ಅವರ ಗುರಿ ಮುಟ್ಟುವ ಮನೋಸ್ಥೈರ್ಯ, ಎಲ್ಲ ಮನೋಬಲ ಎಲ್ಲವೂ ಬಂದ್ಬಿಡುತ್ತೆ. ಬಲವಂತ ಮಾಡಿ ಓದು ಓದು ಅನ್ನೋದಕ್ಕಿಂತ ಇದನ್ನು ಕಲಿಸ್ಬಿಟ್ರೆ ಅವರಾಗ ಅವರೇ ಆರಿಸ್ಕೊಳ್ತಾರೆ, ಏನ್ ಮಾಡ್ಬೇಕು, ಹೇಗಿರ್ಬೇಕು, ತಂದೆ ತಾಯಿ ಅಂದ್ರೇನು, ಹಣ ಅಂತಂದ್ರೇನು, ಸಮಯ ಅಂತಂದ್ರೇನು, ವಿದ್ಯೆ ಅಂತಂದ್ರೇನು, ಜೀವನ ಅಂತಂದ್ರೇನು, ಬದುಕು ಅಂತಂದ್ರೇನು, ಮದುವೆ ಅಂತಂದ್ರೇನು, ಸ್ನೇಹ ಅಂತಂದ್ರೆ ಏನು, ದೇವರು ಅಂತಂದ್ರೆ ಏನು, ಪ್ರಕೃತಿ ಅಂದ್ರೆ ಏನು, ಜಗತ್ತಿನ ನಿಯಮಗಳೇನು, ಪ್ರತಿ ಒಂದನ್ನ ಅವರು ತಿಳ್ಕೊಳ್ತಾರೆ, ಅವರೇ ತಿಳ್ಕೊಳ್ತಾರೆ. ಹೇಳಿ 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 ಅವ್ರಿಗೆ ತಿಳಿಸೋದಕ್ಕಿಂತ ಅವ್ರು ಈ ರೀತಿ ಕಲಿಯೋದ್ರಿಂದಾನೇ ತಿಳ್ಕೊಂಡ್ಬಿಡ್ತಾರೆ ಅಲ್ಲಿ, ಮತ್ತೆ ಅವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕೆಟ್ಟದ್ದು ಆಲೋಚನೆ ಬಂದ್ರು ಅದನ್ನ ಕಂಟ್ರೋಲ್ ಮಾಡುವಂತಹ, ಅಥವಾ ಕೆಟ್ಟದ್ದು ಜನ ಬಂದ್ರು ಅದರಿಂದ ದೂರ ಸರಿಯುವಂತ ಅಮ್ಮನವರ ಕೃಪೆ ಅಷ್ಟು ದೊಡ್ಡ ಮಟ್ಟದಲ್ಲಿರುತ್ತೆ. ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ರು ಮುಂದಕ್ಕೆ ಕೆಟ್ಟದಕ್ಕೆ ಹೋದ್ರು ಅದು ಆಗದೆ ಇರೋ ರೀತಿನಲ್ಲಿ, ಅದು ಏನೋ ತೊಂದರೆ ಆಗದೆ ಇರೋ ರೀತಿನಲ್ಲಿ, ದೊಡ್ಡ ಮಟ್ಟಕ್ಕೆ ಹೋಗದೆ ಇರೋ ರೀತಿನಲ್ಲಿ ಅಮ್ಮನವರು ತಡೀತಾರೆ.
ಇದನ್ನ ಪ್ರತಿಯೊಬ್ಬ ತಂದೆ ತಾಯಿ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿನೂ ಕಲಿಬೇಕು, ಮಕ್ಳಿಗೂ ಕಲಿಸ್ಬೇಕು, ಒಟ್ನಲ್ಲಿ ಒಳ್ಳೇದಾಗ್ಬೇಕು. ಈ ರೀತಿ ಆಲೋಚಿಸ್ತಾ antarmana ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾಡ್ತಾ ಇದೆ. ಏನೇ ತೊಂದರೆ ಇದ್ರು ಸಹ ಲಲಿತಾ ಸಹಸ್ರನಾಮದಲ್ಲಿ ಪರಿಹಾರ ಇದೆ ಅಂತ ತುಂಬಾ ಗಟ್ಟಿಯಾಗಿ ಕೂಗಿ ಹೇಳ್ತೀವಿ. ಇದು ಅಷ್ಟೇ ಸತ್ಯ. ಯಾರು ನಂಬ್ಲಿ ಬಿಡ್ಲಿ, ಪ್ರತಿಯೊಬ್ರು ಅದರ ಅನುಭವನ ಪಡ್ಕೊಂಡ್ಮೇಲೆ ಅವರೇ ಹೇಳ್ತಾರೆ ಇದು ಸತ್ಯ ಅಂತ. ನಂಬಿಸುವಂಥದ್ದು ಮೆಚ್ಚುವಂಥದ್ದೆಲ್ಲ ನಾವು ಹೇಳ್ತಾ ಇರೋದು. ಅನುಭವ ಪಡ್ಕೊಂಡ್ಮೇಲೆ ಮಾತಾಡ್ಬೋದು. ಎಷ್ಟೋ ಜನಕ್ಕೆ ಅನುಭವ ಆಗಿರುತ್ತೆ, ಆದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಏನಿದೆ ಅಂತ ಅನ್ಕೊಂಡ್ರೆ ಖಂಡಿತ ಅನುಭವ ಪಡ್ಕೊಳ್ಳಿ. ನೋಡಿ ಏನಿದೆ ಅಂತ ನೋಡ್ಬೋದಲ್ವ. ಏನಿದೆ ಅಂತ ಹಿಂದೆಗಡೆ ಅನ್ಕೊಳ್ಳೋದಕ್ಕಿಂತ ಏನಿರಬಹುದು ನೋಡ್ಬೋಣ ನೋಡ್ಬಿಡೋಣ ಒಂದ್ಸಲ ಅಂತ ಅನ್ಕೊಂಡ್ರೆ, ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಅಮ್ಮ ಹತ್ತು ಹೆಜ್ಜೆ ಬಂದ್ ಮುಂದೆ ಬಂದು ನಮ್ಗೆ ಆರಿಸ್ಬಿಡ್ತಾರೆ.